ಹುಚ್ಚ ನಾಯಿಗಳ ಹಾವಳಿ ಜಾಸ್ತಿ ಆಗೇತ್ರಿ ನಮ್ ಸ್ಕೂಲ್ ಕಡೆ. ಮಕ್ಳಿಗೆ ದಿನ ದಿನ ಒಬ್ಬೊಬ್ರ ಮಕ್ಳಿಗೆ ಈ ತರ ಹುಚ್ಚ ನಾಯಿ ಕಡಿಯಾತೈತ್ರಿ. ಅವ್ರಿಗ ಕಣ್ ಕಾಣ್ಸುದಿಲ್ರಿ ಪಾಪ, ಅವ್ರ ಪಾಡಿಗೆ ಅವ್ರ ಇದ್ರುನು ಬಂದ್ ಕಡಿಯಾತಾವ್ರಿ. ನಾವು ಸಜೀವಿ ಸ್ಕೂಲಿಂದ ಬಂದಿರೋದ್ರಿ. ನಾವ್ ಇಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತೀವಿ. ನಮ್ ಹುಚ್ಚ ನಾಯಿಗಳ ಹಾವಳಿ ಜಾಸ್ತಿ ಆಗೇತ್ರಿ ನಮ್ ಸ್ಕೂಲ್ ಕಡೆ. ಮಕ್ಳಿಗೆ ದಿನ ದಿನ ಒಬ್ಬೊಬ್ರ ಮಕ್ಳಿಗೆ ಈ ತರ ಹುಚ್ಚ ನಾಯಿ ಕಡಿಯಾತೈತ್ರಿ. ಅವ್ರಿಗ ಕಣ್ ಕಾಣ್ಸುದಿಲ್ರಿ ಪಾಪ, ಅವ್ರ ಪಾಡಿಗೆ ಅವ್ರ ಇದ್ರುನು ಬಂದ್ ಕಡಿಯಾತಾವ್ರಿ. ಇದಕ್ಕ ಮುನ್ಸಿಪಾಲ್ಟಿ ಅವ್ರಾಗ್ಲಿ ಗೌರ್ಮೆಂಟ್ ಅವ್ರಾಗ್ಲಿ ಏನ್ರ ಕ್ರಮ ಕೈಗೊಂಡು ನಾಯಿಗಳಿಂದ ಎಲ್ಲಾರ್ನು ಸುರಕ್ಷಿತವಾಗಿ ಅವ್ರು ಕಾಪಾಡ್ಬೇಕಂತ ಕೇಳ್ಕೊತೀನ್ರಿ.
ಎಷ್ಟು ಮಂದಿ ಕಡದವ್ರಿ?
ಇವತ್ತು ಏನೇನಾಯ್ತು
ಇವತ್ರಿ ಆ ಹುಡ್ಗಾರಿ ಅವ್ನ್ ಪಾಡಿಗೆ ಅವನು ಬ್ರಷ್ ಮಾಡಾಕ್ ಹೊಂಟಿದ್ದಾರಿ. ಬ್ರಷ್ ಮಾಡಿ ಬರುವಾಗ ಸುಮ್ ಸುಮ್ನ ನಾಯಿ ಬಂದು ಉಳ್ಳಾಡ್ಸ್ ಕಡ್ದೈತ್ರಿ ಹುಚ್ಚ ನಾಯಿ ರೀ.
ಈಗ ನೀವು ಎಷ್ಟು
ನಿನ್ನೆ ರಾತ್ರಿ ನಿನ್ನೆ ಸಂಜೆ ಮುಂದೆ ಒಂದ್ ಹುಡ್ಗಿಗೆ ಹಂಗ ಕಡ್ದೈತ್ರಿ.
ಇವತ್ತು ಆಗೈತೆ?
ಹಾ ರೀ, ಇವತ್ತು ಆಗೇತ್ರಿ.
ಎಷ್ಟೊತ್ತಿಗೆ ಆಗೈತೆ ಅದು?
ಮುಂಜಾನೆ 7:20ಕ್ ರೀ.
ಏನ ತಿಳಿಸಿದ್ರ ಮುನ್ಸಿಪಾಲ್ಟಿ ಅವ್ರಿಗೆ ಅದು ಏನಾದ್ರು?
ಇಲ್ರಿ, ಈಗ ತಿಳಿಸ್ಬೇಕಂತೇಳಿ ನಾವು ಲೆಟರ್ ರೆಡಿ ಮಾಡ್ಕೊಂಡ ಬಂದೀವ್ರಿ. ಇಲ್ಲಿ ಮುಗಿಸ್ಕೊಂಡ್ ಅಲ್ಲಿ ಹೋಗ್ಬೇಕಂತ ಹೇಳ್ರಿ. ಅದಕ್ಕ ಅವ್ರ ಏನ್ರ ಕ್ರಮ ಕೈಗೊಳ್ಬೇಕ್ರಿ. ಎಲ್ಲಾರ್ನು ನಾಯಿದಿಂದ ಅವ್ರ ಕಾಪಾಡ್ಬೇಕ್ರಿ.
ಇಲ್ಲ, ಕೈಗೆ ಅದು ಕಾಲಿಗೆ ಬರ್ತದ?
ಹಾ ರೀ.
ಎಲ್ಲೆಲ್ಲ ಆಗೈತೆ ಅದು?
ಅವ್ರಿಗೆ ಕೈ ಕಾಲಿಗೆ ಎಲ್ಲಾ ಕಡ್ದವ್ರಿ ಇಬ್ಬರಿಗೂ ರೀ. ಆ ಹುಡ್ಗ ಮುಂಜಾನೆ ನಾಯಿ ಕಡಿ ಇದಕ್ರಿ ಚಕ್ರ ಬಂದ್ ಬಿದ್ದಾನ್ರಿ.